ಆಕಾಶವಾಣಿ. ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ.
ಮನರಂಜನೆ ಆಕಾಶವಾಣಿಯ ಇನ್ನೊಂದು ಧ್ಯೇಯ ಅನ್ನೋದು ನಿಮಗೂ ಗೊತ್ತೇ ಇದೆ. ಮನರಂಜನೆ ಅಂದರೆ ಸಂಗೀತ ಅಥವಾ ಸಿನಿಮಾ ಎಂಬ ಮಾತನ್ನ ಆಕಾಶವಾಣಿ ಸುಳ್ಳಾಗಿಸಿದೆ. ರೇಡಿಯೋದಲ್ಲಿ ಮೊದಲಿನಿಂದಲೂ ಚಲನಚಿತ್ರ ಗೀತೆಗಳಿಗೆ ವಿಶೇಷ ಸ್ಥಾನವಿದೆ. ಅಪಾರ ಕೇಳುಗರನ್ನೂ ಈ ಕಾರ್ಯಕ್ರಮ ಆಕಾಶವಾಣಿಗೆ ಒದಗಿಸಿಕೊಟ್ಟಿದೆ. ಇದರೊಂದಿಗೆ ಆಕಾಶವಾಣಿಯಲ್ಲಿ ಸಂಗೀತದ ಇತರ ಪ್ರಕಾರಗಳಾದ ಭಾವಗೀತೆ, ಭಕ್ತಿಗೀತೆ, ಲಘು ಸಂಗೀತಗಳು ಪ್ರಸಾರವಾಗುತ್ತವೆ. ಇವುಗಳಲ್ಲದೆ ಲಘು ಶೈಲಿಯ ಭಾಷಣಗಳು, ನಾಟಕಗಳು, ರೂಪಕಗಳ ಮೂಲಕ ಮಾಹಿತಿಯ ಜೊತೆ ಉತ್ತಮ ಗುಣಮಟ್ಟದ ಮನರಂಜನೆಯನ್ನು ನೀಡುತ್ತಿರುವುದು ಈ ಬಾನುಲಿ ಮಾಧ್ಯಮ. ಚಲನಚಿತ್ರ ಧ್ವನಿವಾಹಿನಿಗಳು ಈಗಲೂ ಆಕಾಶವಾಣಿಯಲ್ಲಿ ಪ್ರಸಾರವಾಗುತ್ತವೆ. ದೂರದರ್ಶನವಿನ್ನೂ ಶೈಶವಾವಸ್ಥೆಯಲ್ಲಿದ್ದಾಗ ದೇಶದ ಉದ್ದಗಲಕ್ಕೂ ಚಲನಚಿತ್ರ ಮಂದಿರಗಳು, ಟೂರಿಂಗ್ ಟಾಕೀಸ್ಗಳು ಪ್ರಾರಂಭವಾಗಿರದ ಕಾಲದಲ್ಲಿ ಆಕಾಶವಾಣಿಯಲ್ಲಿ ಚಲನಚಿತ್ರ ಧ್ವನಿವಾಹಿನಿಗಳು ಬಹಳ ಜನಪ್ರಿಯವಾಗಿದ್ದವು. ತಮ್ಮ ಅಚ್ಚುಮೆಚ್ಚಿನ ಚಿತ್ರತಾರೆಯರ ಧ್ವನಿಗಳನ್ನು ಆಲಿಸಿ ಜನ ಪುಳಕಿತರಾಗುತ್ತಿದ್ದ ಕಾಲವದು. ಚಲನಚಿತ್ರಗಳ ಧ್ವನಿಮುದ್ರಣಕ್ಕಾಗಿ ಆಯ್ದ ಚಿತ್ರಮಂದಿರಗಳಲ್ಲಿ ಆಕಾಶವಾಣಿಯ ಸಿಬ್ಬಂದಿ ವರ್ಗ ಆಯ್ದ ಚಲನಚಿತ್ರಗಳ ಪ್ರದರ್ಶನವನ್ನು ಏರ್ಪಡಿಸಿಕೊಂಡು ಅದಕ್ಕಾಗಿ ಶುಲ್ಕವನ್ನೂ ನೀಡಿ ಅವುಗಳನ್ನು ಧ್ವನಿಮುದ್ರಿಸಿಕೊಂಡು ಪ್ರಸಾರ ಮಾಡುವುದು ಸಂಪ್ರದಾಯ. ಜಗತ್ತು ಹೆಚ್ಚು ಹೆಚ್ಚು ಯಾಂತ್ರೀಕೃತವಾಗುತ್ತಿರುವುದರಿಂದ ಜನರಿಗೆ ಸಿಗುತ್ತಿರುವ ವಿರಾಮದ ವೇಳೆಯೂ ಹೆಚ್ಚಾಗಿದೆ. ಜೊತೆಗೆ ಏಕತಾನತೆಯೂ ಹೆಚ್ಚುತ್ತಿದೆ. ಈ ಎರಡರಿಂದಲೂ ಉಂಟಾಗಬಹುದಾದ ಮನೋಕ್ಲೇಶವನ್ನು ದೂರ ಮಾಡಲು ಮನರಂಜನೆ ಅತಿ ಅಗತ್ಯವಾಗಿದೆ. ಇದರಿಂದಾಗಿ ಎಲ್ಲ ಮಾಧ್ಯಮಗಳೂ ಮನರಂಜನೆಗೆ ಹೆಚ್ಚು ಒತ್ತು ಕೊಡುತ್ತಿವೆ. ವಿವಿಧ ಭಾರತಿ ಕೇಂದ್ರ ಇದೇ ಉದ್ದೇಶದಿಂದ ಪ್ರಾರಂಭವಾದದ್ದು. ಆಕಾಶವಾಣಿಯ ಇನ್ನೊಂದು ಧ್ಯೇಯ ಶಿಕ್ಷಣ. ಆಕಾಶವಾಣಿಯಲ್ಲಿ ಶಿಕ್ಷಣ ಅದರ ವ್ಯಾಪಕ ಅರ್ಥದಲ್ಲಿ ಬಳಕೆಯಾಗುತ್ತದೆ. ಆರೋಗ್ಯ, ನೈರ್ಮಲ್ಯ, ವ್ಯವಸಾಯ, ಜನಜಾಗೃತಿ, ಸಂಸ್ಕೃತಿ, ಧರ್ಮ ಹೀಗೆ ಹತ್ತು ಹಲವಾರು ವಿಚಾರಗಳಿಗೆ ಸಂಬಂಧಿಸಿದ ಜನರ ಅರಿವನ್ನು ವಿಕಾಸಗೊಳಿಸುವ, ವಿಸ್ತಾರಗೊಳಿಸುವ ಕಾರ್ಯಕ್ರಮಗಳು ಆಕಾಶವಾಣಿಯ ಶೈಕ್ಷಣಿಕ ಉದ್ದೇಶವನ್ನು ಪೂರೈಸುತ್ತವೆ. ಇಂತಹ ಕೆಲವು ಶೈಕ್ಷಣಿಕ ಪ್ರಸಾರಗಳ ಲಘು ಪರಿಚಯವನ್ನು ಈಗ ಮಾಡಿಕೊಳ್ಳೋಣ.
ಶಾಲಾ ಪ್ರಸಾರ. ಭಾರತದಲ್ಲಿ ಆಕಾಶವಾಣಿ ಪ್ರಾರಂಭವಾದಾಗಿನಿಂದಲೂ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಕೊಡಲಾಗುತ್ತಿದೆ. ಶೈಕ್ಷಣಿಕ ಪ್ರಸಾರವನ್ನು ಅಂದರೆ ಶಾಲಾ ಪ್ರಸಾರವನ್ನು ಪ್ರಾರಂಭಿಸಿದ ಮೊದಲ ಕೇಂದ್ರ ಅಂದಿನ ಬಾಂಬೆ ಕೇಂದ್ರ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಆರಂಭವಾದ ಈ ಪ್ರಸಾರ ನಿಯಮಿತವಾಗಿರಲಿಲ್ಲ. ಅಂದಿನ ಮದ್ರಾಸ್ ಕೇಂದ್ರ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಈ ಪ್ರಸಾರವನ್ನು ಪ್ರಾರಂಭಿಸಿತು. ಆದರೆ ಕಲ್ಕತ್ತಾ ಕೇಂದ್ರ ಇದನ್ನು ನಿಯಮಿತವಾಗಿ ಸಾವಿರದ ಒಂಬೈನೂರ ಮೂವತ್ತೇಳು ನವೆಂಬರ್ನಿಂದ ಪ್ರಸಾರ ಮಾಡಿತು. ಈ ಕಾರ್ಯಕ್ರಮದ ಪ್ರಸಾರ ಅವಧಿ ಮೂವತ್ತು ನಿಮಿಷಗಳಾಗಿದ್ದು ವಾರದಲ್ಲಿ ಎರಡು ಬಾರಿ ಪ್ರಸಾರವಾಗುತ್ತಿತ್ತು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಆಕಾಶವಾಣಿಯ ಅಧಿಕಾರಿಗಳು ಶೈಕ್ಷಣಿಕ ಪ್ರಸಾರಕ್ಕೆ ಹೆಚ್ಚಿನ ಮಹತ್ವ ನೀಡಿದರು. ಅಂದಿನ ಎಂಬತ್ತೆಂಟು ಕೇಂದ್ರಗಳ ಪೈಕಿ ನಲವತ್ನಾಲ್ಕು ಕೇಂದ್ರಗಳಲ್ಲಿ ಶೈಕ್ಷಣಿಕ ಪ್ರಸಾರವನ್ನು ಆರಂಭಿಸಿತು. ಕೆಲವು ಕೇಂದ್ರಗಳು ಕಾರ್ಯಕ್ರಮವನ್ನು ರೂಪಿಸಿ ಪ್ರಸಾರ ಮಾಡಿದರೆ ಕೆಲವು ಕೇಂದ್ರಗಳು ಸಹಪ್ರಸಾರ ಮಾಡುತ್ತಿದ್ದವು. ಇದರ ಕೇಂದ್ರ ಕಚೇರಿ ದೆಹಲಿಯಲ್ಲಿದ್ದು ಶೈಕ್ಷಣಿಕ ಪ್ರಸಾರದ ಮುಖ್ಯ ಕಾರ್ಯಕ್ರಮ ನಿರ್ಮಾಪಕರು ಈ ಎಲ್ಲ ಕೇಂದ್ರಗಳ ಕಾರ್ಯಕ್ರಮದ ಜಾಲವನ್ನು ನಿಯಂತ್ರಿಸುತ್ತಿದ್ದರು. ನಾಳೆ ಇದರ ಕುರಿತು ಹೆಚ್ಚು ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ.
ಇದುವರೆಗೆ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.